ಇದೇ ಅವ್ರ ಮನೆ. ಯಾರು ಕಾಣ್ತಾನೆ ಇಲ್ಲ, ಒಳಗಿರ್ಬೇಕು, ಕರಿತೀನಿ. ಅದೇ ನೀವೇ ಕೇಳ್ಕೊಳ್ಳಿ. ಹ್ಞೂ ಸರಿ ಅಣ್ಣ, ಆಯಿತು. ರೀ, ಮನೆ ಎಷ್ಟು ದೊಡ್ಡದಾಗದೆ ಅಲ್ವಾ? ಎಷ್ಟು ಚೆನ್ನಾಗದೆ ನೋಡಿ. ಗೌಡ್ರೆ, ಗೌಡ್ರೆ, ಹೆಂಗೋ ನಿಮ್ಮಿಂದ ಭಾರಿ ಉಪಕಾರ ಆಯಿತು ಕಣಣ್ಣ. ನಂದೇನಪ್ಪ, ಕರ್ಕೊ ಬಂದೀವಿ, ಅವ್ರು ಕೊಟ್ಟಾರೋ ಬಿಟ್ಟಾರೋ ನನಗೆ ಗೊತ್ತಿಲ್ಲ, ನೀವೇ ಕೇಳ್ಕೊಬೇಕಷ್ಟೆ. ಗೌಡ್ರೆ. ಓ ಕುಮಾರ, ಏನಪ್ಪ ಬಂದೇ ಇರು. ಏನು ಕುಮಾರ, ಯಾರೂರು? ಅದು ಗೌಡ್ರೆ, ಇವರು ಇವ್ರು ಯಾರೋ ಮಂಡ್ಯ ಸೈಡ್ ಅಂತೆ. ಅದೇನು ಸ್ವಂತ ಊರು ಅಲ್ವಂತೆ, ಮನೆ ಮಠ ಏನೂ ಇಲ್ವಂತೆ ಇವ್ರಿಗೆ. ಅದಕ್ಕೆ ಈ ಊರಲ್ಲೇ ಇದ್ಕೊಂಡು ಇಲ್ಲೆಲ್ಲರೂ ಕೆಲ್ಸಕ್ಕೆ ಹೋಗ್ಕೊಂಡು ಜೀವನ ಮಾಡಬೇಕು ಅನ್ಕೊಂಡಿದಾರಂತೆ. ಒಂದು ಬಾಡಿಗೆ ಮನೆ ಖಾಲಿ ಇದ್ರೆ ತೋರಿಸಿ ಅಂದ್ರು. ನಿಮ್ಮ ತೋಟದ ಮನೆ ಖಾಲಿ ಅದೆಲ್ಲ, ನಾನು ಏನೂ ಹೇಳಲಿಲ್ಲ. ಪಾಪ ಅಷ್ಟೊಂದು ಬೇಡ್ಕೊಂಡ್ರಲ್ಲ, ಹೆಣ್ಮಗ ಬೇರೆ ಅದೇ, ಇಡೀ ಫ್ಯಾಮಿಲಿನೇ ಬಂದದೆ. ಅದಕ್ಕೆ ನೀವೇನಾರು ಹೇಳಿರೇನೋ ಅಂದ್ಬಿಟ್ಟು ಕರ್ಕ ಬಂದೆ ಗೌಡ್ರೆ. ಓ ಹಂಗಾ, ಮಂಡ್ಯ ತಾವು ಯಾವೂರಪ್ಪ? ಯಾವುದೋ ಒಂದು ಸಣ್ಣ ಹಳ್ಳಿ. ನೀವು ಯಾರು ಅಂತ ಗೊತ್ತಿಲ್ಲ, ಗೊತ್ತು ಗುರಿ ಏನೂ ಇಲ್ಲ. ಹೆಂಗಪ್ಪ ನಿಮಗೆ ಮನೆ ಕೊಡೋದು? ಅಯ್ಯೋ ಗೌಡ್ರೆ, ಹಂಗೆ ಅನ್ಬೇಡಿ ದಮ್ಮಯ್ಯ, ನಮಗೂ ಸಾಕಾಗದೆ. ಹಳ್ಳಿಗಳಲ್ಲಿ ಎಲ್ಲೂ ಬಾಡಿಗೆ ಮನೆ ಸಿಕ್ಕಿಲ್ಲ. ಸಿಟಿ ಕಡೆಗೆ ಹೋಗೋದ ಅಂದರೆ ಅಲ್ಲಂತೂ ಜೀವನ ಮಾಡೋದು ಭಾರಿ ಕಷ್ಟ. ಅದಕ್ಕೆ ನಮ್ಮ ಫ್ಯಾಮಿಲಿ, ನನ್ನ ಹೆಂಡತಿ ಮಗಳೆಲ್ಲ ಬಂದ್ಬಿಟ್ಟಿವಿ. ಇಲ್ಲ ಅನ್ಬೇಡಿ ಗೌಡ್ರೆ, ನಿಮ್ದು ಅಮ್ಮಯ್ಯ, ನಿಮ್ಮ ಮನೆ ಖಾಲಿ ಇದ್ದದಂತೆಲ್ಲ ಕೊಡಿ. ಕೊಡೋದಾ? ಆದರೆ ನಾನು ಬರೀ ಬಾಡಿಗೆ ಅಂತ ಇಟ್ಟಿಲ್ಲ, ನಮ್ಮ ತೋಟ ತಾವು ಕೆಲಸ ಮಾಡ್ಕೊಂಡಿರ್ಬೇಕು. ಸಂಬಳನೂ ಕೊಡ್ತೀನಿ, ಮನೆ ಬಾಡಿಗೆ ಇಟ್ಕೊಂಡು ಕೊಡ್ತೀನಿ, ಮಾತ್ರ ಕೆಲಸ ಮಾಡ್ಕೊಂಡಿರ್ಬೇಕು. ನೀನು ಮಾಡು, ನಿನ್ನ ಹೆಂಡತಿ ಮಾಡಿದ್ರೆ ನಿಮ್ಮಿಷ್ಟ, ಮಾಡಿದ್ರೆ ನಿಮಗೆ ಒಳ್ಳೇದು, ಅವ್ರಿಗೂ ಬೇರೆ ಸಂಬಳ ಕೊಡ್ತೀನಿ. ಆದರೆ ನೀನು ಮಾತ್ರ ಗ್ಯಾರಂಟಿಯಾಗಿ ಮಾಡಬೇಕು. ಓ, ತೋಟದಲ್ಲಿ ಕೆಲಸ ಮಾಡಬೇಕಾ? ಬೇರೆ ಕಡೆ ಎಲ್ಲರೂ ಮಾಡ್ತೀವಿ, ಬರೀ ಬಾಡಿಗೆ ಮನೆ ಕೊಡಕ್ಕಾಗಿವಾಗ ಗೌಡ್ರೆ? ಇಲ್ಲ ಇಲ್ಲ ಕಣಪ್ಪ, ಹಂಗೆಲ್ಲ ಇಲ್ಲ. ನಮ್ಮ ತೋಟದಲ್ಲೇ ಕೆಲಸ ಮಾಡ್ಕೊಂಡಿದ್ರೆ ಮಾತ್ರ ಕೊಡೋದಿಲ್ಲ ಅಂದ್ರೆ ಕೊಡಕ್ಕಿಲ್ಲ. ಆಮೇಲೆ ಕೈ ಬಾಯಿ ಶುದ್ಧವಾಗಿರ್ಬೇಕು. ನಮ್ಮ ತೋಟದಲ್ಲೂ ಕೆಲಸ ಮಾಡ್ತಾ ಇದ್ರಾ? ಈಗೊಂದು ನಾಲ್ಕೈದು ದಿನ ಆಯ್ತೇನೋ ಕಳಿಸ್ಬಿಟ್ಟೆ ನಾನೇ. ತೋಟದಲ್ಲಿ ತೆಂಗಿನಕಾಯಿ, ಎಳ್ನೀರು, ಆ ಕಾಯಿ ಮೊಟ್ಟೆ ಎಲ್ಲನೂ ಕದ್ದಿ ಕದ್ದಿ ಮಾರ್ಕೊಬಿಡೋರು. ಅದ್ರಲ್ಲೇ ಹೊಸಿ ದುಡ್ಡು ಮಾಡಿದಾರೆ, ನನಗೆ ಗೊತ್ತೇ ಆಗಿಲ್ಲ. ಈಗ ಗೊತ್ತಾಗಿ ಅವ್ರನ್ನ ಕೆಲಸದಿಂದ ತೆಗ್ದಾಕಿ ಮನೆ ಖಾಲಿ ಮಾಡಿ ಕಳಿಸ್ಬಿಟ್ಟೆ. ಮನೆ ಏನು ತೊಂದರೆ ಇಲ್ಲ, ಆರಾಮಾಗಿ ಮೂರಾಳು ಇರ್ಬೋದು. ಆದ್ರೆ ಹೊಸಿ ಹಳೆ ಮನೆ, ಹೊಸಿ ಸಾಮಾನು ಅವೇ. ಸಾಮಾನೇನು ಮನೇಲೇ ಇರಲಿ, ಯಾರು ಬಂದ್ರು ಅಲ್ಲೇ ಇರ್ತಾವೆ ಸಾಮಾನು, ಸುಮಾರಾಗಿ ಅವೇ. ಒಟ್ನಲ್ಲಿ ಅದೇ ಹೇಳಿದ್ನಲ್ಲ, ಕೈ ಬಾಯಿ ಶುದ್ಧವಾಗಿರ್ಬೇಕು. ಕಾಯಿ ಕದ್ಕ ಮಾರ್ಕೊಳ್ಳೋದು, ಎಳ್ನೀರು ಕದ್ಕ ಮಾರ್ಕೊಳ್ಳೋದು, ಗುದ್ ಗುದ್ಮಟ್ಟೆ ಮಾರ್ಕೊಳ್ಳೋದು, ಇಂಥವು ಏನು ಮಾಡಂಗಿಲ್ಲ. ನೀವು ಕೆಲಸ ಮಾಡೋಕ್ಕೆ ನಾನು ದುಡ್ಡು ಕೊಡ್ತೀನಿ ಅಷ್ಟೇ ಕಣಪ್ಪ. ನಿಮ್ಗೆ ಇಷ್ಟ ಆದರೆ ಇರ್ಬೋದು, ಇಲ್ಲಾಂದ್ರೆ ನಿಮ್ಮ ಇಷ್ಟ, ನಿಮ್ಮ ದಾರಿ ನೀವು ನೋಡ್ಕೊಳ್ಳಿ. ಹಂಗಲ್ಲ ಗೌಡ್ರೆ, ಕೆಲಸ ಮಾಡ್ಬೋದು, ಒಂದೊಂದು ದಿನ ರಜೆ ಬೇಕಾಯ್ತದೆ. ರಜೆ ತಾನೇ ಒಂದೊಂದು ದಿನ ಕೊಡ್ತೀನಿ ಬಿಡು, ಅದಕ್ಕೇನಂತೆ ಒಂದಿನ ರಜೆ ಹಾಕ್ದಂಗೆ ಮಾಡುವಂದನ. ದಿನ ಏನು ಆ ಪಾಟಿ ಕೆಲಸ ಇರಕ್ಕಿಲ್ಲ. ನಾನು ಯಾವಾಗ ಏನು ಹೇಳ್ತೀನಿ ಅದನ್ನ ಮಾಡಿದ್ರೆ ಸಾಕು. ಮಾಡ್ತೀನಿ ಗೌಡ್ರೆ. ಬಾಡಿಗೆ ಎಷ್ಟು? ಬಾಡಿಗೆ ನೀನು ಕೆಲಸನೂ ಮಾಡಿಯಾ? ನೀನು ಕೆಲಸ ಮಾಡ್ತೀನಿ ಅಂದರೆ ಬ ಮನೆ ಕೊಡ್ತೀನಿ ಕಣಪ್ಪ, ಇಲ್ಲಾಂದ್ರೆ ಇಲ್ಲ. ಹ್ಞೂ ಗೌಡ್ರೆ, ಕೆಲಸನೂ ಮಾಡ್ಕೊಯ್ತೀನಿ, ನನಗೂ ಕೆಲಸ ಬೇಕಲ್ವಾ. ಬ್ಯಾರೆ ತ ಹೋಗೋ ಬದಲು ಇಲ್ಲೇ ಹೋಯ್ತೀನಿ ಬಿಡಿ. ಹಂಗಾರ್ ಸರಿ. ಬಾಡಿಗೆ ಒಂದೂವರೆ ಸಾವಿರ. ಇನ್ನು ನಿನ್ನ ಕೆಲಸಕ್ಕೆ ಬಾಡಿಗೆ ಇಟ್ಕೊಂಡು ಎಂಟು ಸಾವಿರ ಕೊಡ್ತೀನಿ ಕಣಪ್ಪ. ರೀ, ಎಂಟು ಸಾವಿರ ಅಂತೆ? ಒಪ್ಕೊಳ್ಳಿ ಒಪ್ಕೊಳ್ಳಿ. ಸುಮ್ಮನಿರ್ಲೇ, ಕೆಲಸ ಮಾಡೋಣ ನಾನು ತಾನೇ, ನೀನಾ? ಎಂಟು ಸಾವಿರ ಕೊಟ್ಟಾರಂತೆ ತಿಂಗಳಿಗೆ, ಒಪ್ಕೊಬಿಡಿ. ಬಾಡಿಗೆನೂ ಹಿಡ್ಕೊಂಡು ಕೊಟ್ಟಾರಂತೆ. ನಿಮಗೆ ಮಾತ್ರ ನಾನು ಎಕ್ಸ್ಟ್ರಾ ಮಾಡಿದ್ರೆ ನನಗೂ ಕೊಡ್ತಾರೆ. ಹ್ಞೂ ಅನ್ರಿ. ಲೇ, ರಜಾ ಹಾಕಕ್ಕಾಯ್ಕಿವಲ್ಲ. ಹೇಳ್ನಿಲ್ವ ಅವ್ರು ಒಂದೊಂದು ದಿನ ಹಾಕಬೋದು ಅಂತ? ನೀನು ಹೂವನ್ನು ಸುಮ್ಕೆ ಏ ಇನ್ನೂ ಎಲ್ಲಗಂತ ಓಡಾಡಿ ಅಲ್ಲ, ಎಲ್ಲ ತಾವು ಸುತ್ತಿ ಸುತ್ತಿ ಸಾಕಾಗದೆ. ಒಪ್ಕೋ, ಆಯ್ತು ಅಂತ ಒಪ್ಕೋ. ಆಯ್ತು ಗೌಡ್ರೆ. ನಿಮ್ಮ ಹೆಂಗ್ಸ್ರು ಮಾಡಾರಾ?
ನೀನು ಮಾಡಿಯ ತಾಯಿ ಕೆಲಸವಾ? ಹಾಂ ಗೌಡ್ರೆ, ಸದ್ಯಕ್ಕಿಲ್ಲ, ಆಮೇಲೆ ಬೇಕಾದ್ರೆ ನಾವೇ ಹೇಳ್ತೀವಿ. ಆಯ್ತಾಯ್ತು, ನಿನಗೂ ನೀನು ಎಷ್ಟು ಕೆಲಸ ಮಾಡ್ತೀಯ ಅಷ್ಟು ಕೂಲಿ ಕೊಡ್ತೀನಿ. ಒಂದಿನ ಜಾಸ್ತಿ ಕೆಲಸ ಇದ್ದಾಗ ನಿನಗೂ ಹೇಳ್ತೀನಿ, ನೀನು ಮಾಡಿದ್ರೆ ನಿನಗೆ ಎಕ್ಸ್ಟ್ರಾ ಸಂಬಳ ಆಯ್ತಾನಮ್ಮ? ಹ್ಞೂ ಸರಿ ಗೌಡ್ರೆ. ಆಮೇಲೆ ಈಗಲೇ ಹೇಳಿನಿ, ತೋಟದಲ್ಲಿ ತೆಂಗಿನಕಾಯಿ ಆಗಲಿ ಇಲ್ಲ ಅಡಿಕೆ ಮರವೇ ಅಡಿಕೆ ಕಾಯಿ ಆಗಲಿ ಎತ್ಕೊಂಡು ಗಿತ್ಕೊಂಡು ಮಾರ್ಕೊಳಂಗಿಲ್ಲ. ಅದಿಯಾಗಿದೆಯಾ ಬುದ್ಧಿ ಮಾತ್ರ ಇರಬಾರ್ದು, ಅದೊಂದೇ ಬೇಕಾಗಿರೋದು ನನಗೆ. ಕೈ ಬಾಯಿ ಸುದ್ದ ಇರೋರು ಮಾತ್ರ ನನ್ನ ಮನೆ ಕೊಡೋದು. ಅಯ್ಯೋ ಗೌಡ್ರೆ, ನಮ್ಮ ಬಗ್ಗೆ ನಿಮ್ಗೆ ಇನ್ನೂ ಗೊತ್ತಿಲ್ಲ. ಥೂ, ನಾವು ಕದಿಯೋಗಿದ ಅದು ಏನು ಮಾಡಕ್ಕಿಲ್ಲ. ಹಂಗೆ ಮಾಡ್ಬಿಟ್ರೆ ಸರಿ ಬಂದದ? ಥೂ ಥೂ ಥೂ, ಹಂಗೇನಿಲ್ಲ ನಾವು. ಉಂಕನ್ ಗೌಡ್ರೆ, ನಮ್ಮಲ್ಲಂತ ಬುದ್ಧಿ ಎಲ್ಲ ಇಲ್ಲ, ನೀವೇ ನೋಡ್ತೀರಿ ನಾವ್ ಎಷ್ಟು ಚೆನ್ನಾಗಿರ್ತೀವಿ ಅಂತ. ಹಾ, ಅದೇ ಬೇಕಾಗಿರೋದು ನಮಗುವೆ. ಹ್ಞೂ ಗೌಡ್ರೆ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ಕೊತೀವಿ. ಹಂಗೋ ನಮ್ಗೆ ಬಾಡಿಗೆ ಮನೆ ಕೊಟ್ಟಿದ್ದೀರಿ, ನೀವೇ ಕೆಲಸ ಕೊಟ್ಟು ಸಂಬಳ ಕೊಟ್ಟು ಇಷ್ಟೆಲ್ಲ ಮಾಡುವಾಗ ನಾವು ಯಾಕೆ ಗೌಡ್ರೆ ಕದಿಯಕ್ಕೆ ಹೋಗವ? ತೂ ತೂ, ದೇವ್ರ ಮೇಲೆ ಚೆನ್ನಾಗಿ ಮಾಡಿದ್ರೆ ನಾವಂಗೆಲ್ಲ ಮಾಡಕ್ಕಿಲ್ಲ. ನಮ್ಗಂತ ಗುಣನೇ ಇಲ್ಲ, ನಮ್ಗಂತ ಬುದ್ಧಿನೇ ಇಲ್ಲ ಅಂತೀನಿ. ಸರಿ ಕಣಪ್ಪ, ಆಯ್ತು, ಹಂಗಾದ್ರೆ ಒಳ್ಳೇದು. ನೀನು ಆತರತ್ತೆ ಎದ್ದು ಕೆಲ್ಸಕ್ಕೆ ಬಂದ್ಬಿಡ್ಬೇಕು. ಬೆಳಿಗ್ಗೆ ಊಟ, ಮಧ್ಯಾಹ್ನದ ಊಟ, ಕಾಫಿ ಟೀ ಎಲ್ಲ ಇಲ್ಲೆಯಾ, ರಾತ್ರಿ ಊಟ ಮಾತ್ರ ನಿಮ್ಮ ಮನೇಲಿ, ಆಯ್ತಾ? ಸರಿ ಸರಿ ಗೌಡ್ರೆ, ಆಯ್ತು. ಹೆಂಗೋ ಏ ಟೈಮ್ ಊಟ ಉಳಿತು. ನಾನು ಹೇಳಿದೆಲ್ಲ ಅರ್ಥ ಆಯ್ತು ತಾನೆ? ಎಲ್ಲ ಒಪ್ಪಿಗೆ ಆದ ತಾನೆ ನಿಮಗೆ? ನನಗೇನಾದ್ರೂ ಇಷ್ಟ ಆಗ್ಲಿಲ್ಲ ಅಂದ್ರೆ, ನೀವು ಸರಿಯಾಗಿಲ್ಲ ಅಂದ್ರೆ ಮಾತ್ರ ನಾನು ಅದೇ ಗಂಟೆಲಿ ಮನೆ ಖಾಲಿ ಮಾಡಿಸ್ತೀನಿ. ಮೊದ್ಲಿದ್ದವ್ರನ್ನು ಹಂಗೆ ಓಡಿಸಿವ್ನಿ. ಕಾಯಿ ಅಡಿಕೆ ಕಾಯಿ ಎಲ್ಲ ಕದ್ ಮಾರ್ಕತ್ತಿದ್ರು ಅಂತ. ನಾನೇ ಎಂಟು ಸಾವಿರ ಸಂಬಳ ಕೊಡ್ತೀನಿ. ಫ್ರೀಯಾಗಿ ಮನೆ ಕೊಟ್ಬಿಟ್ಟು ಇನ್ನು ಏನು ಬೇಕು? ಎಡತ್ತು ಊಟ. ನಿಮ್ಮ ಹೆಂಗಸ್ರು ಕೆಲಸ ಮಾಡಿದ್ರೆ ಅವ್ರಿಗೂ ಊಟ. ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು ಗೌಡ್ರೆ, ನಾವು ಮಾಡ್ಕೊ ಹೋಯ್ತೀವಿ ಚೆನ್ನಾಗಿ. ಸರಿ ಸರಿ, ಹಂಗಾದ್ರೆ ನಮಗೆ ಮನೆ ಕೊಟ್ಟಿರಾ? ಹ್ಞೂ ಕೊಡ್ತೀನಿ, ನೀವು ಎಲ್ಲದಕ್ಕೂ ಒಪ್ಕೊಂಡ್ರೆ ಕೊಡ್ತೀನಿ. ಒಪ್ಕೊಂಡು ಆಯ್ತಲ್ಲ ಗೌಡ್ರೆ, ಚೆನ್ನಾಗಿ ಕೆಲಸ ಮಾಡ್ಕೊ ಹೋಯ್ತೀವಿ. ಚೆನ್ನಾಗಿ ಕೆಲಸದ ಜೊತೆಗೆ ನಿಯತ್ತಾಗಿರ್ಬೇಕು, ಅದೇ ನಮಗೆ ಮೇಯ್ನು. ಸರಿ ಸರಿ ಗೌಡ್ರೆ, ಆಯಿತು. ಗೌಡ್ರೆ, ನಮ್ಮಲ್ಲಿ ಏನು ಅನುಮಾನ ಪಡ್ಬೇಡಿ, ನಾವು ಚೆನ್ನಾಗಿ ಮಾಡ್ಕೊಯ್ತೀವಿ. ಆಮೇಲೆ ಇಲ್ಲಿ ಸ್ಕೂಲ್ ಇದ್ದದಾ? ಸ್ಕೂಲಾ? ಹ್ಞೂ ಅದೇ. ಹ್ಞೂ ಇಲ್ಲೇ ಎರಡು ಕಿಲೋಮೀಟ್ರ್ ನಡ್ಕೋಗ್ಬೇಕು ಮಾತ್ರ. ಓ, ಅಷ್ಟು ದೂರ ಇದ್ದದಾ? ಹ್ಞೂ, ಓಸಿ ದೂರನೇ, ಆದರೆ ಎಲ್ಲ ಐಕ್ಳು ಸೈಕಲಲ್ಲಿ ಹೋಯ್ತವೆ. ಏನು ಓದ್ತಿದ್ದು ನಿಮ್ಮ ಹೆಣ್ಣು? ಈಗ ಎಸ್ ಎಲ್ ಸಿ ಗೌಡ್ರೆ, ನಮ್ಮೂರಲ್ಲೇ ಓದ್ತಿದ್ಲು ಅಲ್ಲಿ. ಇವಾಗ ನಾವಿತ್ತಾಗ ಬಂದ್ವಲ್ಲ, ಇನ್ನೇನೋ ನಮ್ಮ ಜೊತೆನೆ ಕರ್ಕೊ ಬರ್ಬೇಕಲ್ವ ಇವಳುವೆ, ಇಲ್ಲೇ ಸ್ಕೂಲ್ಗೆ ಸೇರ್ಸ್ಕೊಂಡ್ರಾಯ್ತು ಅಂತ ಕರ್ಕೊ ಬಂದ್ಬಿಟ್ಟಿವಿ. ಆಯ್ತಾಯ್ತು, ಇಲ್ಲೇ ಅದೇ ಹೋಗುವೆ. ಸೈಕಲ್ ಗೀಕಲ್ ಏನೂ ಇಲ್ಲ? ಇಲ್ಲ ಕಣ್ಗೌಡ್ರೆ, ನಾವ್ ಈ ಮೂರು ಬ್ಯಾಗ್ ಬಟ್ಟೆ ಬಿಟ್ರೆ ಇನ್ನೇನು ತಂದಿಲ್ಲ. ನಮ್ಮನೇಲಿ ಒಂದು ಅದೇ ಸೈಕಲ್ ಕೊಡ್ತೀನಿ ಬಿಡು ತಾಯಿ. ನಿಮ್ಮಿಂದ ತುಂಬಾ ಉಪಕಾರ ಆಯ್ತು. ಇರ್ಲಿ ಇರ್ಲಿ, ಆದ್ರೂ ನಿಮ್ಮ ಊರು ಬಿಟ್ಬಿಟ್ಟು ಎಲ್ಲ ಬಂದ್ಬಿಟ್ಟಿದ್ದೀರಲ್ಲ, ಯಾಕೋ ಅನುಮಾನ ಹೊಡಿತದ ನನಗೆ. ಅಯ್ಯೋ ಗೌಡ್ರೆ, ನಮ್ಮ ಮೇಲೆ ಅನುಮಾನವಾ? ನಮ್ಗೆ ಅನುಮಾನ ಬಂದರೆ ಬುಡಿ ಆಯ್ತು ಹೋಯ್ತೀವಿ, ಇನ್ನೇನು ಮಾಡೋದು? ನಿಮ್ಗೆ ಅಷ್ಟು ನಂಬಿಕೆ ಇಲ್ಲ ಅಂದರೆ ಇರ್ಲಿ ಇರ್ಲಿ, ಆಯ್ತು ಮಾಡ್ಕೊ ಹೋಗಿ. ಸರಿ ಏನಾರು ಕಾಣಿಸ್ಲಿಲ್ಲ ಅಂದರೆ ನಾನೇ ಕಳಿಸ್ತೀನಿ, ಅರ್ಥ ಆಯ್ತಾ? ಹಾಂ ಸರಿ ಸರಿ ಗೌಡ್ರೆ, ಆಯ್ತು ನಡೀರಿ, ಮತ್ತೆ ಮನೆ ತೋರಿಸ್ತೀನಿ. ಹಾಂ ಸರಿ ಗೌಡ್ರೆ. ಬಾ ಕುಮಾರ ನೀನುವೇ. ಇಲ್ಲ ಗೌಡ್ರೆ, ನಂಗೊಸಿ ಕೆಲಸ ಅದೇ. ಇವ್ರ ಪಾಪ ಅಷ್ಟೊಂದು ಇದು ಮಾಡ್ದಲ್ಲ, ನೀವು ಕೊಟ್ಟಿರೇನೋ ಅಂದ್ಬಿಟ್ಟು ಕರ್ಕೊ ಬಂದೆ. ಹೋಯ್ತೀನಿ ನಾನು, ಸಂದಿಗೆ ಮನೆ ತಕ್ಕ ಬರ್ತೀನಿ ಬಿಡಿ. ಆಮೇಲೆ ನೀವು ಎರಡು ದಿನ ತೋಟದ ಕೆಲ್ಸಕ್ಕೆ ಬಂದಿದ್ನಲ್ಲ, ದುಡ್ಡು ಕೊಟ್ಟಿಲ್ಲ ಇನ್ನುವೇ. ಆಯ್ತಾಯ್ತು ಬರೋಲ್ಲ, ಸಂದಿಗೆ ಬತ್ತಿಯಲ್ಲ ಬರೋಗು ಕೊಟ್ಟನು. ಸರಿ ಗೌಡ್ರೆ ಆಯ್ತು ನಡಿಯಪ್ಪ. ಏನು ಹೆಸರು ನಿಂದು? ಗೌಡ್ರೆ ನನ್ನ ಹೆಸರು ಬೈರ, ನನ್ನ ಹೆಂಡತಿ ಹೆಸರು ಗೌರಿ, ನನ್ನ ಮಗಳ ಹೆಸರು ಬಂಗಾರಿ ಅಂತ. ಸರಿ ಸರಿ, ಹೆಸರೇ ಬಂಗಾರಿ ಅಂತವಾ? ಹ್ಞೂ ಹ್ಞೂ, ನಾವೇ ಪ್ರೀತಿಯಿಂದ ಇಟ್ಟಿರೋದು. ಒಬ್ಳೆ ಮಗಳಾ? ಹ್ಞೂ ಒಬ್ಳೆಯ.
ಸರಿ ನಡೀರಿ, ಮನೆ ತೋರಿಸ್ತೀನಿ. ನೋಡಿ, ಇದೇ ಮನೆ. ಇದೆಯಾ? ಹ್ಞೂ ಹ್ಞೂ ಇದೆ ನೋಡಿ, ಹಿಂದ್ಗಡೆನೇ ತೋಟ. ನಾವು ಮೊದಲು ಇಲ್ಲೇ ಇದ್ದಿದ್ದು, ನಾವೇ ಕೆಲಸ ಮಾಡ್ಕೊಂಡು ನನ್ನ ಹೆಂಡತಿ ಮಕ್ಕಳೆಲ್ಲ ಇಲ್ಲೇ ಇದ್ದೋ. ಈಗ ಹೊಸ ಮನೆ ಕಟ್ಕೊಂಡು ಅಲ್ಗೋಗಿರೋದು. ಇದೇ ಮನೆ ನೋಡಿ, ಇನ್ಮೇಲೆ ನೀವು ಇಲ್ಲೇ ಇರಬೇಕು. ಹಿಂದ್ಗಡೆನೇ ತೋಟ ಅದೇ, ದೂರ ಹೋಗಂಗೂ ಇಲ್ಲ. ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕನಪ್ಪ. ತಿರ್ತಿರ್ಗ ಹೇಳ್ತಾನೆ. ಸರಿ ಸರಿ ಆಯಿತು. ಬಟ್ಟೆ ಬುಟ್ಟಿ ನೀನು ತಂದಿಲ್ವಾ? ಪಾತ್ರೆ ಗೀತ್ರೆ ಸಾಮಾನು? ಇಲ್ಲ ಗೌಡ್ರೆ, ಏನೂ ತಂದಿಲ್ಲ. ಒಳಗೊಂಚೂರು ಇರ್ಬೇಕಷ್ಟೇ, ಜಾಸ್ತಿ ಏನಿಲ್ಲ. ನಾವಿದ್ದಾಗಿದ್ವಲ್ಲ ಹೊಸಿ ತಕೋದ ಹೊಸಿ ಇಲ್ಲೇ ಬಿಟ್ಬಿಟ್ಟು ಇನ್ನು ಯಾರು ಬಾಡ್ಗೆಗೆ ಬಂದ್ರುವೆ ಅವರೇ ಬಳಸ್ಕೊಂಡು ಹೋಗೋಗಿ ಬಿಟ್ಟೋದ್ರು. ಇವಾಗ ನಿಮ್ಗೆ ಓಸಿ ಅವೇ, ಹೆಂಗೋ ಮಾಡ್ಕೊ ಹೋಗಿ. ಆಯ್ತಾಯ್ತು, ಹೆಂಗೋ ಅಡ್ಜಸ್ಟ್ ಮಾಡ್ಕೊ ಹೋಯ್ತೀವಿ ಬಿಡಿ, ಇನ್ನೇನು ಮಾಡೋದು. ಸರಿ ಬನ್ನಿ ಒಳಗೆ ನೋಡಿ. ಸುತ್ತಮುತ್ತ ಎಲ್ಲ ಜಾಗ ಚೆನ್ನಾಗದೆ. ಇಲ್ಲೇ ಒಂದು ಪಕ್ಕದಲ್ಲಿ ಮನೆ ಅದೇ, ನಿಮಗೆ ಬೇಜಾರು ಆಯ್ಕಿಲ್ಲ. ಪುಟಿ, ಇಲ್ಲಿಂದನೂ ಒಂದು ಮಗ ಸ್ಕೂಲ್ ಹೋಯ್ತದೆ, ಅವಳ ಜೊತೆ ನೀನು ಹೋಗ್ಬೋದು. ಹೆಂಗೋ ಗೌಡ್ರೆ, ಒಳ್ಳೇದಾಯ್ತು ಬಿಡಿ. ಬನ್ನಿ ಒಳಗೆ ನೋಡಿ. ನಿಮ್ಗೆ ಇಷ್ಟ ಆದರೆ ಇರಿ, ಇಲ್ಲ ಅಂದ್ರೆ ನಿಮ್ಗೆ ಹೆಂಗೆ ಅನ್ಸದ ಹಂಗೆ ಮಾಡಿ. ಅಯ್ಯೋ ಹೆಂಗೆ ಇದ್ರು ಇರ್ತೀವಿ ಕಣ್ಬಿಡಿ. ನೋಡಪ್ಪ, ಇದೇ ಮನೆ. ಇಷ್ಟು ಸಾಮಾನವೇ, ಇನ್ನೊಳಗೆ ಅಡುಗೆ ಮನೇಲುವೆ ಸುಮಾರು ಪಾತ್ರೆಗಳವೆ. ತಗೊಂಡು ಬಳಸ್ಕೊಂಡು ಹೋಗೋಗಿ ಬಿಟ್ಬಿಟ್ಟು ಹೋಗಿ ಅಷ್ಟೇ. ಆಯ್ತಾಯ್ತು. ರೂಮು ಗೀಮು ಇಲ್ಲಪ್ಪ, ಇದೊಂದು ಇಷ್ಟಾಗ್ಲೂ ಅಡುಗೆ ಮನೆ ಒಂದು ಎರಡೇ ಇರೋದು. ಅಯ್ಯೋ ಸಾಕು ಬಿಡಿ ಗೌಡ್ರೆ, ಎಷ್ಟು ಜನ ಇರೋಕ್ಕೆ. ಒಂಚೂರು ಚೆನ್ನಾಗದೆ ಅಡುಗೆ ಮನೆ, ಒಂಚೂರು ಹಳೇದು, ಹೆಂಗೋ ಮಾಡ್ಕೊ ಹೋಗಿ ಅತ್ತಗೆ. ಗ್ಯಾಸು ಗೀಸು ಏನೂ ಇಲ್ವಲ್ಲ, ಹೆಂಗೆ ಅಡುಗೆ ಮಾಡಿರಿ? ಓ ಗೌಡ್ರೆ, ಒಲೆ ಇಲ್ವಾ? ಹ್ಞೂ ಒಲೆ ಅದೇ, ಒಲೆಲ್ ಮಾಡಿರಾ? ಹ್ಞೂ ಮಾಡ್ತೀನಿ, ಏನೂ ಇಲ್ಲ. ಆಮೇಲೆ ಇಲ್ಲೇ ತೋಟ ಅದೇ, ಸೌದೆ ತಗೊಂಡ್ರು ಅದಕ್ಕೂ ದುಡ್ಡು ಕೊಡ್ಬೇಕು ಮಾತ್ರ ಆಯ್ತಾ? ಅದರಲ್ಲೆಲ್ಲ ನಾನು ಫ್ರೀಯಾಗಿ ಕೊಡೋಕಿಲ್ಲ. ನೀವು ಒಲೆಲೇ ಮಾಡ್ತೀನಿ ಅಂದ್ರೆ ಗುದ್ಮಟೆ ಗಿದ್ಮಟೆ ಸೌದೆ ಇರ್ತವೆ, ಅದಕ್ಕೆಲ್ಲ ಲೆಕ್ಕ ಕೊಟ್ಬಿಟ್ಟು ದುಡ್ಡು ಕೊಟ್ಬಿಡ್ಬೇಕು ನನಗೆ, ಆಯ್ತಾ? ಹಾಂ ಸರಿ ಸರಿ ಗೌಡ್ರೆ ಆಯ್ತು. ಸಣ್ಣ ಪುಟ್ಟ ಕೂರಂಬಳೆ ಗಿರಂಬಳೆ ತಗೊಂಡು ನಿನ್ ಗ್ಯಾಸ್ ಬೇರೆ ಇಲ್ಲ ಅಂತೀರಿ, ಒಲೆಗುವೆ ನೀರು ಒಲೆಗುವೆ ಎಲ್ಲ ತಕತಿರಲ್ಲ, ಅದಕ್ಕೆ ಅದಕ್ಕೋಸಿ ದುಡ್ಡು ಇಟ್ಕೊಂಡೇ ಕೊಡ್ತೀನಿ. ಹ್ಞೂ ಮುಗೀತು ಕತೆ. ಸರಿ ಸರಿ ಗೌಡ್ರೆ ಆಯ್ತು. ಹಾಂ ಇವತ್ತೊಂದಿನ ನಮ್ಮನೆ ಹತ್ರನೇ ಬಂದ್ಬಿಡಿ, ಊಟ ಕೊಟ್ಟು ಕಳಿಸ್ತೀನಿ. ಇವತ್ತೆಲ್ಲನೂ ಅಚ್ಚುಕಟ್ಟಾಗಿ ಕ್ಲೀನ್ ಮಾಡ್ಕೊಬಿಟ್ಟು ನಾಳೆಯಿಂದ ನೀವೇ ಮಾಡ್ಕೊ ಉಣ್ಣಿ, ಆಯ್ತಾ? ಸರಿ ಸರಿ ಗೌಡ್ರೆ ಆಯಿತು. ಸರಿ ಬರ್ತೀನಿ, ಆಮೇಲೆ ಮನೆ ತಕ್ಕ ಬಂದ್ಬಿಡಪ್ಪ ನೀನು. ಇವತ್ತಿಂದನೇ ಕೆಲಸ ಮಾಡಬೇಕಾ? ಇವತ್ತೆಲ್ಲಿ ಮಾಡೋಕ್ಕಾಯ್ತದೆ ನೋಡದ, ನಾಳೆ ನಾಳೆದಿಂದ ಶುರು ಮಾಡುವೆ. ಹುಸಿ ಮನೆ ಅಚ್ಚುಕಟ್ಟಾಗಿ ಮಾಡ್ಕೊ, ಸುತ್ತಮುತ್ತ ಎಲ್ಲ ಒಳ ಬೆಳೆದ್ಬಿಟ್ಟವೆ, ಕಿತ್ತಾಕ್ಬಿಟ್ಟು ನೀಟಾಗಿ ಮಾಡ್ಕಪ್ಪ, ಆಯ್ತಾ? ಸರಿ ಗೌಡ್ರೆ ಆಯಿತು, ಸರಿ ಬರ್ತೀನಿ. ಹಸಿಯಪ್ಪ, ಸದ್ಯ ಕುಂತ್ಕೊಳಕ್ಕೊಂದು ಮನೆ ಸಿಕ್ತು. ಅವತ್ತಿಂದ ಸುತ್ತಾಡಿ ಸುತ್ತಾಡಿ ಸಾಕಾಗಿತ್ತು. ಹ್ಞೂಕನ್ರಿ, ಹೆಂಗೋ ಮನೆ ಸಿಕ್ತಲ್ಲ. ರೀ, ನಾವಿರೋದು ಯಾರಿಗೂ ಗೊತ್ತಾಗಿಲ್ವಲ್ಲ? ರೋಜಾ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ವಾ? ಪೊಲೀಸ್ನವ್ರು ಹುಡಿಕೊಂಡೇ ಬಂದಿಲ್ಲ? ಲೈ ನಿಂಗೆ ಹೇಳಿವಾ? ಪೊಲೀಸ್ನವ್ರಿಗೆ ಗೊತ್ತಾಗಿಲ್ಲ ಕಣ್, ಸುಮ್ಮನೆ ನಾವಿಲ್ಲಿರೋದು, ಜಾಸ್ತಿ ದೂರ ಬಂದ್ಬಿಟ್ಟಿವಿ. ಹಂಗಂದಿಯಾ? ಹ್ಞೂ ಮತ್ತೆ ಸದ್ಯ ಮನೆನೂ ಸಿಕ್ತು, ಕೆಲಸನೂ ಸಿಕ್ತು. ನೀನು ಕೆಲ್ಸಕ್ಕೆ ಹೋಗು. ನಾನಾ? ಹ್ಞೂ ಬಂದ್ಬಿಟ್ಟಿದ್ದೆ ನಾನು ಒಬ್ಬನೇ, ನೀನು ಮಾಡು, ಇಲ್ಲಾಂದ್ರೆ ಮನೆಗಿನ ಕೊಡಕ್ಕಿಲ್ಲ. ಇಷ್ಟು ದಿನ ತಿರುಗಿದ್ವಲ್ಲ, ಬ್ಯಾಗ್ ಹೊತ್ಕೊಂಡಂಗೆ ತಿರ್ಗಬೇಕಾಯ್ತದೆ. ಹೆಂಗೋ ಮನೇಲಿ ಸಾಮಾನು ಅದೇ, ಪಾತ್ರೆ ಸಾಮಾನು ಇದ್ದವಂತೆ, ಮಾಡ್ಕೋಕೆ ಏನು ಕಷ್ಟ. ನೀವು ಆ ಥರ ಕೆಲ್ಸಕ್ಕೆ ಹೋದ್ರೆ ಬೆಳಗ್ಗೆ ನಾಷ್ಟ, ಮಧ್ಯಾಹ್ನದ ಊಟ, ಕಾಫಿ ಟೀ ಎಲ್ಲ ಕೊಟ್ಟಾರಂತೆ. ಇದಕ್ಕಿಂತ ಯಾವ ಕೆಲಸ ಸಿಕ್ಕದು? ನೀನು ಬಂದ್ಬಿಡು ಕೆಲ್ಸಕ್ಕೆ, ಊಟ ತಿಂಡಿ ಎಲ್ಲ ಅಲ್ಲೇಯ. ರಾತ್ರಿ ಹೊತ್ತು ಏನೋ ಬೇಯಿಸ್ಕೊಂಡ್ರಾಯ್ತು. ಅಮ್ಮ, ನಾನು ಇಲ್ಲೇ ಸ್ಕೂಲ್ಗೆ ಸೇರ್ಕೋಬೇಕಾ? ಅಂಕನವ ಎಲ್ಲ ಐಕ್ಳು ಒಯ್ಕಿವ, ಇಲ್ಲೇ ಪಕ್ಕದಲ್ಲಿ ಒಂದು ಎಣ್ಣಿದಂತೆ, ಅದ್ರ ಜೊತೆ ಹೋಗು.
ನಾವ್ ಯಾಕೆ ಊರ್ ಬಿಟ್ಟು ಬಂದಿದ್ದವು? ಅಲ್ಲಿ ಅತ್ತೆ ಮಾವ ಅಜ್ಜಿ ಎಲ್ಲರೂ ಇದ್ರು, ಅಲ್ಲಿ ಬಿಟ್ಬಿಟ್ಟು ಇಲ್ಲಿಗೆ ಬಂದಿವಲ್ಲ, ಯಾರಿಗೂ ಹೇಳಿಲ್ವಾ? ಯಾಕೆ ಇಲ್ಲಿ ಬಂದಿದ್ದವು? ಏ ಯಾಕೂ ಇಲ್ಲ, ಇನ್ಮೇಲೆ ನಾವ್ ಇಲ್ಲೇ ಇರೋದು ಆಯ್ತಾ? ರೀ ಬನ್ನಿ ಒಂಚೂರು ಮನೆ ಕ್ಲೀನ್ ಮಾಡ್ಕೊಳ್ಳೋದ. ಈ ತಡಿಲೆ ಹೊಸ ಹೊತ್ತು ಮನಿಕತಿ ನೋಡಲಿ, ಮಂಚ ಕಾಣ್ದಿರ ನಂಗೆ. ಮಂಚ ಸಿಕ್ಕಿದ ತಕ್ಷಣ ಮನಿಕತಾವನಲ್ಲ. ಏಯ್ ಹೇಳು ಮೇಕೆ ನಿಂತಿರು ಬೆಂಕಿ ಯಾಕ? ಸುಮ್ಮನಿರ್ಲೆ, ನಮ್ಮ ಮನೇಲಿ ಮಂಚನೇ ಐತಿತ್ತಿಲ್ಲ, ಹೆಂಗೋ ಇನ್ಮೇಲೆ ಮ್ಯಾಲೆ ಮನಿಕತ್ತೀನಿ ನಾನು, ನೀವಿಬ್ರು ಕೆಳಗೆ ಮನ್ಕಳಿ. ಮನಿ ಕಳುವಂತೆ ಬಾಸಿ ಕಸ ಗಿಸ ಗುಡ್ಸ್ಕೊಳ್ಳೋದ, ಧೂಳು ಹೊಡ್ಕೊಳ್ಳೋದ. ಏ ಎಲ್ಲ ಚೆನ್ನಾಗಿದೆ, ಸುಮ್ಮನಿರು. ವಾ ನೋಡಿಗ ಮಂಚ ಕಾಣದ ತಕ್ಷಣ ಹೆಂಗ್ ಮನೆಗೆ ಹೋಗಿ ನೀವು ಮನಿ ಕಳಿ ಹೊಸ ಹೊತ್ತು. ಹೆಂಗು ಸಂಜೆಗೆ ಊಟ ಬರ್ತದೆ ಗೌಡ್ರ ಮನೆಯಿಂದ, ನಾಳೆ ನೋಡ್ಕೊಂಡ್ರಾಯ್ತು. ಸುತ್ತಿ ಸುತ್ತಿ ಕಾಲ್ ನೋವು ಬಂದದೆ. ಮನಿ ಕಳಿ ಲೇ, ದುಡ್ಡು ಜೋಪಾನ ಜೋಪಾನಾಗ ಮಡ್ಗು. ಅದು ಏನಾರು ಹೆಚ್ಚು ಕಮ್ಮಿ ಮಾಡಿದೆ ಮಾತ್ರ ನೀನು ನಿಗರ್ಸ್ಬಿಡ್ತೀನಿ. ಹಾಂ ಆಯ್ತಾಯ್ತು, ಬಿದ್ಕೊ ನೀನು. ಉಫ್. ಬಂಗಾರಿ ಮನಿಕೋ ನೀನು ಹೊಸದ್ದು. ಅಮ್ಮ ನಾವು ಇಲ್ಲಿ ನೋಡಲಿ, ಅದನ್ನೇ ಕೇಳ್ಬೇಡ, ಆಮೇಲೆ ನಾವು ಇಲ್ಲೇ ಇರೋದು. ಮನಿಕೋಸಿ ಹೊತ್ತು ಜ್ಯೂಸು ಪಪ್ಸ್ ಎಲ್ಲ ಅಂತಂದಿದ್ದೆಲ್ಲ ತಿನ್ಕೋ. ಸಂದಿಗೆ ಗೌಡ್ರ ಮನೆ ಊಟ ಕೊಟ್ಟಾರಂತೆ. ನಾಳಿಕೆ ನೋಡದ ಸ್ಕೂಲಲ್ಲಿದ್ದದು ಹೆಂಗೆ ಏನು ಅಂದ್ಬಿಟ್ಟು ಸೇರ್ಸ್ಕೊಟ್ಟನು ಹೋಗುವೆ. ವಾ ನಿಮ್ಮಪ್ಪ ಅಲೆಗೂ ಅರ್ಕೆ ಹೊಡಿತಾರದ? ನನಗೂ ಆಯ್ಕಿಲ್ಲ ಕಣವ, ಯಾಕೆ ಓದ್ಕೊಂಡು ಓದ್ಕೊಂಡು ಸಾಕಾಗ್ಬಿಟ್ಟದೆ. ಮನಿಕತಿ ನೀನು ಮನಿಕೋ ಬಂಗಾರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.